ಅಲ್ಲಿ ತುಂಬಾ ಚೆನ್ನಾಗಿದೆ ಒಳಗಡೆ.
ಏನದು? ಏನು ಇಟ್ಟಿದ್ರಿ ಹೇಳಿ? ಮೊಬೈಲಾ? ಏನು ಇಟ್ಟಿದ್ರಿ ಹೇಳಿ? ಕ್ಯಾಮ್ರಾನಾ? ಕ್ಯಾಮ್ರಾನೇ ಏನು?
ಹಾಂ ಹಾಂ
ಇವತ್ತು ಬರೋಕ್ಕಾಗಲ್ಲ, ನಾಳೆ ಬರ್ತೀನಿ. ಇವತ್ತು ಪೂಜೆಗಳಿವೆ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾಳೆ ಸಾಯಂಕಾಲ ಬರ್ತೀನಿ.
ಹ್ಞೂ
ತುಂಬಾ ಖುಷಿ ಆಗ್ಬಿಟ್ರು ಅವ್ರು.
ಹಾಂ ನೋಡಿ, ನಾವು ಯಾರು ಇಲ್ಲ ಇಲ್ಲಿ, ಏನು ಇಲ್ಲ ಅಂತ ಬಂದ್ರೆ ನೀವು ಒಳಗಡೆ ಇದ್ದೀರಾ.
ಹ್ಞೂ, ನಾನು ಹೊರ್ಟೋಗ್ತಾಯಿದ್ದು ಒಂದು 5 ನಿಮಿಷ ಇದನ್ನು ವಿಡಿಯೋ ಮಾಡಿಸ್ಬಿಡೋಣ.
ಓ
ಒಬ್ಬ ಅಲ್ಲಿಂದ ಒಂದು ಗೊತ್ತಿರೋದಕ್ಕೆ.
ಹಾಂ, ಇಲ್ಲೊಂದು ಗುಹೆ ಇದೆ, ಗುಹೆ ಇದೆ, ಹೋಗಿ ಬರೋಣ ಬರ್ರಿ ಅಂತಂದ್ರು ಇವರು. ಬಂದ್ರೆ ನೀವು ಒಳಗಡೆ ಇದ್ದೀರಾ.
ಹ್ಞೂ
ಹಾಂ
ನಾವು ಅಲ್ಟ್ರೇಷನ್ ಐಸ್ಕೊಂತ ಇದ್ದಾಗ ನಾವಿಬ್ರು.
ಹ್ಞೂ ಹ್ಞೂ
ಹಾಂ ಹಾಂ
ಅವ್ರಾದ್ರೆ 11 ಗಂಟೆಗೆಲ್ಲ ಬರ್ತಿದ್ರು, ಸುಳ್ಳು ಹೇಳ್ತಿಲ್ಲ.
ಹಾಂ, ಹಿಂಗೆ ಹೋಗ್ಬೋದಾ
ನಾವು ಇಲ್ಲಿ ಕಡೆ ಇಲ್ಲ, ನಾನು 1 ಗಂಟೆ 2 ಬಂದ್ಬಿಡ್ತೀವಿ, ಏನಿಲ್ಲ.
ಇಲ್ಲಿಗ?
ರಾತ್ರಿ ಟೈಮಲ್ಲಿ ನಾನು ಒಳಗಡೆ ಇರ್ತೀನಿ.
ಏನ್ ಭಾರಿ ಡೇಂಜರ್ ಅದು ಬರೋದೆ,
ಇಲ್ಲ ಇಲ್ಲ, ನಾವ್ ಇಬ್ರಿಗೆ ಮಾತ್ರ ಅಷ್ಟೇ, ಈಗ ಬೇರೆ ಯಾರಿಗೂ ಒಂದ್ ಕಡೆ.
ಯಾರು ಬರೋಕ್ಕಾಗಲ್ಲ ಇಲ್ಲಿಗೆ ಗುಹೆಗೆ.
ರಾತ್ರಿ ಟೈಮಲ್ಲಿ ಅಲ್ಲೇ ಸಿಗ್ನಲ್ ಮಾಡ್ತಾರೆ, ಗೊತ್ತಾಗ್ಬಿಡುತ್ತೆ ಅವರೇ ಬರ್ತಾರೆ ಅಂತೇಳಿ.
ಹಾಂ ಹಾಂ
ಬೇಕಾಗ್ಬಿಟ್ಟಾರೆ ಯಾಕ ಗುರುಗಳು ಸ್ವಲ್ಪ ಯಾಕಪ್ಪ ಬೇಕಾಗ್ಬಿಟ್ಟೆ ಮಠದಲ್ಲೇ ಇದ್ರಿ ಇವಾಗ?
ಇಲ್ಲ ಇಲ್ಲ, ಈಗ ಮೊನ್ನೆ ಬಂದದ್ದು. ಈಗ ಹೊರಡ್ತೀನಿ ನಾಳೆ.
ಹೌದಾ?
ನಾಳೆ ಇಲ್ಲಿಗೆ ಬಂದು ನಾಳೆದು ಹೋಗ್ತೀನಿ.
ಈಗ ಮಠದಲ್ಲಿ ಇರೋದಲ್ಲ ಇವಾಗ ಸದ್ಯಕ್ಕೆ ಇವಾಗ?
ಇಲ್ಲ ಇಲ್ಲ, 3 ಫಂಕ್ಷನ್ ಅಂತ
ಇಲ್ಲಲ್ಲ?
ಹಾಂ
ಬಂದಿರೋದು.
ಹೌದಾ?
ಹ್ಞೂ, ಊರಲ್ಲೇ ಇರೋದು ಈಗ.
ಹಾ ಹಾ.
ನಾನು ಬರ್ತೀನಿ ಇಲ್ಲಿಗೆ.
ಹಾಂ, ಸರಿ,
ಸದ್ಯ ನೀವು ಇದ್ದೀರಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಒಂದ್ 2-3 ದಿವಸ ಅಲ್ಲಿ ಮದುವೆ ಹೋಗಿ ಕೆಲಸ ಎಲ್ಲ ಮಾಡ್ಕೊಟ್ಟೆ ನಾನು.
ಬರ್ತೀರಾ?
ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲ
ಬಿಡಿಸಿ ಬಿಡಿಸಿ ಅದು
ಮುಳ್ಳಿದೆ.
ಬರ್ಲಿ, ಇಲ್ಲ ಮಾಡ್ಕೊಂತಿರ್ಲಿ ಅಂತ ನಾವೆಲ್ಲ ಟೈಮ್
ಹ್ಞೂ ಹ್ಞೂ
ಹಾಂ.
ಮಾಡಕ್ಕಾಗಲ್ಲ.
ಹಾಂ, ಇಲ್ಲ ಇಲ್ಲ, ಆಗಲ್ಲ ಬಿಡಿ.
ಓ, ಎಂಥ ಗುಹೆ ನೋಡಿ.
ಒಬ್ಬೊಬ್ರು ಒಂದೊಂದ್ ತರ ಅಲ್ಲಿ.
ಹಾ, ಇಲ್ಲಿ ಬರಲಿ.
ಆ ಕಡೆ ಇದೆ, ಅದು ಒಳಗಡೆ ಇದೆ, ಅದು ಬೇಡ ಬಿಡಿ, ಅದು ಬಾವಲಿಕ್ಕೆ ಜಾಸ್ತಿ.
ಯಾವ್ದು ಹೇಳಿ, ಯಾವ್ದು ಹೇಳಿ?
ಆ ಕಡೆ ಒಂದಿದೆ, ಆ ಕಡೆ ಸೈಡು
ಇನ್ನೊಂದು ಗುಹೆ ಹಿಡ್ಕೊಂಡಿದ್ದೀರಾ?
ಅಲ್ಲಿಂದ ಐತೆ ಆ ಕಡೆ ಸೈಡು.
ಹೌದಾ?
ಅದೆಲ್ಲ ಬಾವಲಿಕ್ಕೆಲ್ಲ ಪಾಳ ಬಿದ್ಬಿಟ್ಟೈತಲ್ಲ, ಒಳಗಡೆ ಮಾಡಬಾರ್ದು, ಜಾಗ ಇಲ್ಲ, ಬೇಡ ಬಿಡಿ.
ಈಗ ಹೋಗಿ ಜಾಗ ಇಲ್ಲ,
ಹಾಂ, ಸರಿ ಬಿಡಿ, ಇನ್ನು ಯಾವಾಗ ಬಂದಾಗ ನೋಡೋಣ.
ಇನ್ನೊಂದ್ಸಲ ಬಂದಾಗ ಮ್ಯಾಗಡೆ ಎಲ್ಲ ಇದೆ ಅಂತ ಒಂದು ಅದು
ಹಾಂ ಹಾಂ,
ಅಲ್ಲಿಗೆ ಈಗ ಹತ್ತಕ್ಕಾಗಲ್ಲ, ಅದು ಬೆಳೆ ಬೆಳೆ ಬೆಳೆ.
ಹತ್ತಕ್ಕಾಗಲ್ಲ. ಏನು ಸುಮಾರು ಗುಹೆಗಳಿದೆ ಹಂಗೆ.
ನೋಡಿ, ನಾನು ಬರ್ತೀನಿ ಅಲ್ಲಿ ನಿಮ್ಗೆ.
ಬನ್ನಿ ಬನ್ನಿ.
ಏನೆಲ್ಲ ಋಷಿ ಮುನಿಗಳೆಲ್ಲ ಈ ಗುಹೆಗಳಿಗೆ ತಪಸ್ ಮಾಡ್ತಾ ಇದ್ರು ಅನ್ಸುತ್ತೆ.
ಅವಾಗ ಋಷಿ ಮುನಿಲ್ಲ
ನೋಡಿ, ಇದೊಂದು ತಿಂಗಾರಿ ಇಲ್ಲಿ ಕಾಲು ಹಾಕಕ್ಕಾಗಲ್ಲ, ಉರಿ ಎಲ್ಲ ಚುಚ್ಚಿ ಎಲ್ಲ ಇದು
ಹಾಂ ಹಾಂ,
ನಾಲ್ಕಕ್ಕಾಗಲ್ಲ ಇಲ್ಲಿ.
ಹಂಗೆ ಹೊರಟೋದು. ಹಿಂಗೆ ಬನ್ನಿ.
ಹೋ,
ಅದು ಹಿಂಗ್ ಹೋಗ್ಬೇಕು, ಇಲ್ಲ ಅದ್ ಮ್ಯಾಗಡೆ ಹೋಗ್ಬೇಕಾ?
ಹ್ಞೂ, ಇಲ್ಲ ಇಲ್ಲ, ಮೇಲ್ಗಡೆ ಇಲ್ಲಿ ಮಾಮೂಲಿ ಹಿಂಗೆ ಬನ್ನಿ.
ಗೊತ್ತೇ ಆಗಲ್ಲ.
ಅದ್ರ ಹೆಸರು ಏನಂತ ಗೊತ್ತಾಗಿಲ್ಲ ಸರ್.
ನನ್ನ ಹೆಸರು ವಿನೋದ್ ಅಂತ.
ಇರೋ ಸರ್, ತುಂಬಾ ಖುಷಿ ಆಗ್ಬಿಟ್ರು.
ಹಾಂ, ನೋಡಿ ನೀವು ಶಾಕು, ಗುಹೆಯಲ್ಲಿ ವಾಸ ಮಾಡ್ತಾ ಇದ್ದೀರಾ ನೀವು. ಹಾಂ,
ತುಂಬಾ ಹಿಂಗ್ ಬರ್ಬೇಕಾಯ್ತು, ಹಿಂಗ್ ಬರ್ಬೇಕು, ಇದೆ ದಾರಿ ಇಲ್ಲೇ ಐತೆ.
ಹ್ಞೂ, ನೋಡಿ ನೋಡಿ, ಕಂಪ್ಯೂಸ್ ಹೆಂಗಾಗೋಯ್ತದೆ.
ಹೇಳ್ದಾರಿನಾ? ಹ್ಞೂ, ಈ ಗುಹೆಗೆ ಹೆಂಗ್ ಬಾಪ
ಅದಲ್ಲ, ಕಂಪ್ಯೂಸ್ ನೋಡಿ.
ಬನ್ನಿ ಬನ್ನಿ.
ಕನ್ಫ್ಯೂಸ್. ಎಲ್ಲಿ ಎಲ್ಲಿ?
ನೀವು ಕ್ಯಾಮ್ರಾ ಹೊಡ್ಕೊಳಕ್ ಆ ಕಡೆ ಹೋಗ್ತೀರಂತ ನಾನು
ಹ್ಞೂ, ಜಾಗ ಗೊತ್ತಿದ್ರೆ ಬರೋಕ್ಕಾಗೋದಿಲ್ಲ ಗಂಟ.
ಈಗ ಬನ್ನಿ
ಹ್ಞೂ, ಗೊತ್ತಿದೆ ಹೆಂಗೆ ಕಂಪ್ಯೂಸ್ ಆಗೋಗುತ್ತೆ.
ಸರ್.
ಹಾಂ
ಕೆಂಜಿಗೆ ಇದೆ ಅಲ್ಲಿ, ಹುಷಾರು ಬನ್ನಿ.
ಹಾಂ ಹಾಂ,
ಹಾಂ,
ಬಿಡಿ ಬಿಡಿ,
ನೀವು ನಂಗೆ ತುಂಬಾ ನೆನಪಾಗ್ತದೆ.
ಇರಲಿ ಇರಲಿ. ಇವರು ಯೂಟ್ಯೂಬ್ ಎಲ್ಲ ಇದಿದೆ, ಆಕಾಶವಾಣಿ ಇದ್ರಲ್ಲಿದ್ದಾರೆ FM ಅಲ್ಲಿ.
ಅದಕ್ಕೆ
ನನಗೆ ಹಂಗೆ ಇಂಟ್ರೆಸ್ಟು.
ಮ್ಯಾಗಡೆ ಹೋಗಿದ್ರಾ?
ಹಾಂ, ಮೇಲ್ಗಡೆ ಕರ್ಕೋಗಿದ್ದೆ.
ಮೇಲ್ಗಡೆ ಹೋಗಿದ್ರೆ.
ಇನ್ನು ಮೇಲ್ಗಡೆ ಅಲ್ಲಿ ಗವಿ ಅಲ್ಲೆಲ್ಲ ಹೋಗಕ್ಕೆ ಜಾಗ ಇಲ್ಲ, ಅಲ್ಲಿಗೆ ಹೋಗಕ್ಕಾಗಲ್ಲ, ಅದೆಲ್ಲ ಬೆಂಕಿ ಬೇಕು.
ದೇವಸ್ಥಾನ ಹತ್ರ ಹೋಗಿದ್ರಾ?
ಹಾಂ, ಹೋಗಿದ್ದು ಹೋಗಿ ಮುಗಿಸ್ಕೊಂಡು ಹೋಗಿ ಹೋಗಿ ಈ ಕಡೆ ಬಂದು.
ಹಿಂಗೆ ಬಂದ್ವಿ.
ಹ್ಞೂ,
ಹುಷಾರಾಗಿ ಬರ್ಬೇಕು.
ಇಲ್ಲಿ ಸ್ವಲ್ಪ ನಿಧಾನ ಕತ್ತಿ, ಪ್ಯಾಂಟ್ ಇದೆ.
ಹ್ಞೂ,
ಹ್ಞೂ,
ಸೇಫ್ಟಿ ಇದು ಕ್ಯಾಮ್ರಾ ಕೊಡಿ.
ಒಳ್ಳೆ ಸಾರಾ ಸ್ಮೆಲ್ ಬಂದ್ಬಿಡ್ತಿಲ್ಲ ಇಲ್ಲಿ.
ಹಂಗೂ ಬರ್ಬೋದು ಹಿಂಗೂ ಗ್ರಿಪ್.
ಬನ್ನಿ ಹುಷಾರ್, ಚಪ್ಪಲಿ ಜಾರುತ್ತೆ, ಬನ್ನಿ.
ಹಾಂ ಹಾಂ ಹೌದು, ಇಲ್ಲ ಸಾರಾಯಿ ಸ್ಮೆಲ್ ಬಂತು,
ಏನು ಸ್ಮೆಲ್?
ಸಾರಾಯಿ ಸ್ಮೆಲ್.
ಏ ಹೌದು ಸರ್, ಮ್ಯಾಲ್ಗಡೆ ಹೋಗ್ಬೇಕಾಯ್ತಾ? ಅಲ್ಲಿ ಸಖತ್ತಾಗಿದೆ, ಜಾಸ್ತಿ ಹೋಗಕ್ಕಾಗಲ್ಲ, ಲೇಟ್ ಆಗುತ್ತಲ್ಲ.
ಅಲ್ಲಿಗೆ ಹೋಗೋಕ್ಕಾಗಲ್ಲ ಈಗ, ಈಗೆಲ್ಲ ಟೈಮ್ ಆಗಿದೆ. ಮತ್ತೆ ಅಲ್ಲಿ ಇದಿದೆ ಅಲ್ಲಿ ಎತ್ತಕ್ಕೆ.
ಇಲ್ಲ ಸರ್, ಮ್ಯಾಲ್ಗಡೆ ಐತಲ್ಲ ಅಲ್ಲಿ, ಅಲ್ಲಿ ಫ್ರೀ ಆಗಿದೆ ಮ್ಯಾಲ್ಗಡೆ ಒಂಥರ.
ಹಾಂ
ಅಲ್ಲಿ ಅಲ್ಲಿ ತುಂಬಾ ಚೆನ್ನಾಗಿದೆ ಒಳಗಡೆ.
ಹೋ,
ಏನದು? ಏನು ಇಟ್ಟಿದ್ರಿ ಹೇಳಿ? ಮೊಬೈಲ? ಏನು ಇಟ್ಟಿದ್ರಿ ಹೇಳಿ? ಕ್ಯಾಮ್ರಾನಾ? ಕ್ಯಾಮ್ರಾನೇ ಏನು
ಈಟ ಈಟ
ಏನ್ ಸರ್ ಅದು?
Light light
light?
Light light, ಅದು ಲೈಟ್ ಆನ್ ಆಗಿತ್ತಲ್ಲ, ಬಿಸಿ ಹೋಗ್ಬಿಟ್ಟಿದೆ.
ಎಲ್ಲಿದೆ? ಹಾಂ ಹಾಂ,
ಅದೇ ಸಾರಾಯಿ ಸ್ಮೆಲ್ ಬಂದಿರೋದು.
ಇದರೊಳಗಿದೆ.
ಇಲ್ಲ ಇಲ್ಲ ಇಲ್ಲ.
ಏನ್ ಸರ್, ನಾನು ಇದ್ರ ಬಿಟ್ಟಿಲ್ಲ ಸರ್.
ಹ್ಞೂ, ಹಾಂ, ಏನೋ ಸ್ಮೆಲ್ ಬರ್ತಿದೆ, ಏನೋ ಸ್ಮೆಲ್ ಬರ್ತಿದೆ, ಈಟ ಆಗೋಗಿದೆ ಏನೋ.
ಓ, ಅದಕ್ಕೆ ಹಂಗೆ ಇಷ್ಟು ಬಂತು.
ಲೈಟ್ ಉರಿತೈತಲ್ಲ.
ಹ್ಞೂ ಹ್ಞೂ, ಓ ಸೇಫ್ಟಿ. ಇನ್ನೇನು ಬೇರೆ ಏನು ಕ್ಯಾಮ್ರಾಗೆ ಏನು ಹಾಕಿಲ್ಲ ತಾನೆ?
ಇಲ್ಲ ಇಲ್ಲ, ನಾನು ಅದಕ್ಕಿಂತ ಕಾಸ್ಟ್ಲಿ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ,
ಅದು ಕಾಸ್ಟ್ಲಿ ಅಪ್ಪ, ಅದೇ ಅನ್ಕೊಂಡೆ ನಾನು.
ಹ್ಞೂ, ಇದೊಂದು 1,500.
ಇದೆಷ್ಟು? ಹ್ಞೂ,
1,000, 1,000.
ಹ್ಞೂ ಹ್ಞೂ
ಆನ್ ಮಾಡಿ ಒಳಗೆ ಹಾಕಬಿಟ್ಟಿದ್ರಾ?
ಹ್ಞೂ, ಮೋಸ್ಟ್ಲಿ ಹೆಂಗೆ ಆಗಿದೆ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ,
ಏನೋ ಟಚ್ ಆಯ್ತಾ ಗೊತ್ತಿಲ್ಲ ಅದಕ್ಕೆ.
ಅದಕ್ಕೆ ಎಣ್ಣೆ ಥರ ಸ್ಮೆಲ್ ಬರ್ತೈತಲ್ಲ ಅಲ್ಲಿ.
ಹ್ಞೂ, ನನ್ನ ಎಣ್ಣೆ ಸ್ಮೆಲ್.
ಇವ್ರು ಅದಕ್ಕೆ ಅಂದದು ಅಲ್ಲಿ ಏನು ಇವರು ಸಾರಾಯಿ ಸ್ಮೆಲ್ ಬರ್ತದ ಅಂತಂದದ.
ಹ್ಞೂ,
ಹ್ಞೂ ಹ್ಞೂ, ಬಿಡಿ.
ಎಂತ ಕೆಲಸ ಬಿಡಿದ್ರು ಸರ್, ನೀವೆಲ್ಲ ಹುಷಾರಾಗಿ ಇಟ್ಕೋಬೇಕಲ್ಲ ಸರ್.
ಅದು ಹುಷಾರಾಗಿ ಇಟ್ಕೊಂಡಿರೋದು.
ಹ್ಞೂ ಹ್ಞೂ
ಏನಕ್ಕೆ ಬಿಸಿ ಆಯ್ತೋ ಗೊತ್ತಿಲ್ಲ, ಏನೋ ಅಂತ ಹತ್ರ ಬಂತ ಅದಕ್ಕೆ ಏನೋ ಬಿಸಿ ಆಯ್ತೋ ಗೊತ್ತಿಲ್ಲ.
ಹ್ಞೂ, ಒಳಗಡೆ ಹೆಂಗೆ ಬಂತು? ಒಳಗಡೆ ಏನಿರಲ್ವಲ್ಲ,
ಏನಕ್ಕೆ ಅದು ಲೀಕ್ ಆಯ್ತಾ, ಏನೋ ಏನೋ ಟಚ್ ಆಯ್ತಾ ಅದಕ್ಕೆ ಗೊತ್ತಿಲ್ಲ.
ಹತ್ತಲ್ವಲ್ಲ ಹಂಗೆ?
ಗೊತ್ತಲ್ಲ
ಹಾಂ, ಸಡನ್ನಾಗಿ ಹತ್ತವ ಈ ಥರ.
ಗೊತ್ತಲ್ಲ.
ನನಗೆ ಆ ಸಮಯ ಬಿಸಿರು ಇರಲ್ವಲ್ಲ ಹಿಡ್ಕೊಂಡಾಗ, ಕೋಲ್ಡ್ ಇತ್ತಲ್ಲ.
ಹ್ಞೂ, ಏನಕ್ಕೆ ಬಿಸಿ ಆಯಿತೋ ಗೊತ್ತಾಗಿಲ್ಲ.
ಇಲ್ಲ ಬಿಡಿ.
ಅಪ್ಪ, ಗಾಬರಿ ಬಂದ್ಬಿಡ್ತು.
ಹಾಂ,
ನಿಜ ನಾನೇ ಒಂಥರ ಗಾಬರಿ, ಏನೋ ಬ್ಯಾಗಿಲ್ಲ ಹತ್ತ.
ನಾನು ಕ್ಯಾಮ್ರಾ ಒಳಗಡೆ ಇಟ್ಬಿಟ್ಟಿದ್ರೆ ನಾನು ಬ್ಯಾಗ್ ಇದಾಯ್ತಾ?
ನಾನು ನಿಜವಾಗ್ಲೂ ಕ್ಯಾಮ್ರಾ ಏನಾರು ಸುಟ್ಬಿಟ್ಟಿದೆ ಅಂತ ನನ್ನ ಜೊತೆ ಹೊಟ್ಟೆ ಉರ್ದ್ಬಿಟ್ಟು ನನಗಂದ್ರು.
ಹ್ಞೂ, ಏನಕ್ಕೆ? ಹ್ಞೂ, ಏನಕ್ಕೆ?
ಎಷ್ಟು ಹೊಗೆ ಬಂತು ನೋಡಿ, ಒಳಗೆ ವೈರ್ ಇದಾಗ್ಬಿಟ್ಟಿದೆ,
ಹಾಂ
ವೈರನ್ನ ಹತ್ತದಾಗ್ಬಿಟ್ಟಿದೆ.
ಮೆಲ್ಟ್ ಆಗ್ಬಿಟ್ಟಿದೆ ವೈರು.
ಹಾಂ,
ನಿಮ್ಮ ಮೊಬೈಲ್ ಐತೆ ನಿಮ್ಮ ಹತ್ರ? ಮೊಬೈಲ್ ಐತಾ?
ಲೈಟ್ ಲೈಟ್ ಅಲ್ಲ ಇದು, ಓಕೆ, ಇದು ಲೈಟ್ ಒಂದು.
ಸರಿ ಇರ್ಲಿ ಬಿಡಿ ಸದ್ಯ.
ಹಾಂ, ನೋಡಿ ಲೈಟ್ ಹೆಂಗ ಹೋಗಿದೆ.
ಹಾಂ,
ಹಾಂ, ಏನು ಏನು ಏನಕ್ಕಾಯ್ತೋ ಗೊತ್ತಿಲ್ಲ.
ಈ ಜಾಗದ ಮೈ ಮನೆ ಹಿಂಗೆ ಹೇಳದ್ದು ನಿಮ್ಗೆ ಅದಲ್ಲ, ಈ ಜಾಗವೇ ಹಿಂಗೆ.
ಹ್ಞೂ ಹಾಂ ಹಾಂ
ಏನ್ ಸರ್ ನೀವು ಅಲ್ಲಿ ಒಳಗಡೆ ಹಾಕಿದ್ರಲ್ಲ ಅದೇ ಲೈಟ್ ಅಲ್ಲ ಅದು?
ಹಾಂ,
ಇದ್ರಲ್ಲಿ ಹತ್ತ ಪಕ್ಕದಲ್ಲಿತ್ತ?
ಇಲ್ಲ ಇಲ್ಲ, ಇದು ಈ ಕಡೆ ಸೈಡಲ್ಲಿ ಇಕ್ಕಿರೋದು. ಅಲ್ಲಿ ಇದೊಂಚು ಅಂತ ಕೊಟ್ಟಿದ್ರು.
ನಿಮ್ಮ ಅನುಭವ ಪ್ರಕಾರ ಸೈಡ್ ಹತ್ತಕ್ಕೆ ಕಾರಣ ಏನು? ಕೆಡ್ಸಿದ್ರಲ್ಲ,
ಹಾಂ, ಆನ್ ಆಗಿತ್ತೇನೋ, ಬಿಸಿ ಆಗಿದ್ದೆ
ಓ ಆನ್ ಆಗಿತ್ತು.
ಬಿಸಿ ಆಗೇ ಇರ್ಲ್ವಲ್ಲ, ನಾವು ಇಟ್ಕೊಂಡಿದ್ದೆ ಒಂಚೂರು ಬಿಸಿ ಇರಲಿಲ್ಲ.
ಏನೋ ಟಚ್ ಆಗಿ.
ಇಲ್ಲ ಅಲ್ಲಿ ಹಾಕಿ ಒಳಗಡೆ ಹಾಕಿದ್ರಲ್ಲ ಸರ್
ಹೆವಿ ಆನ್ಲಿದ್ರೆ ಬಿಸಿ. ಆಮೇಲೆ ಹಾಕಿದ್ದು
ಹಾಂ, ಹಾಕಿದೆ.
ಹ್ಮ್.
ಹಾಕಿದ್ರು ಉರಿದ್ರು, ಅದಕ್ಕೇನು ಉರುಕಿದ ಪ್ರಾಬ್ಲಮ್ ಏನು?
ಹಾಂ, ಗೊತ್ತಿಲ್ಲಪ್ಪ, ಏನು
ಮತ್ತೇನು ಅಟ್ಯಾಚ್ ಆಗಿರ್ಬೇಕು ಅದಕ್ಕೆ. ಅಲ್ಲಿದ್ದೆಲ್ಲ ಕರೆಕ್ಷನ್ ಐತೆ ಸರ್ ಅದಾಗ?
ಏನು ಏನಿಲ್ಲ ಏನಿಲ್ಲ.
ಏನಿಲ್ಲ. ಆದರೂ ಏನಕ್ಕೆ ಹತ್ಕೊಂಡ್ಬಿಡ್ತು ಗೊತ್ತ?
ಅದೇನೇ ಹೇಳಿದ್ರೆ ಈ ಜಾಗದ ಇದೇನೆ ಹಿಂಗೆ
ಏನಕ್ಕೆ ಅದೇ ಜಾಗದ ಮುಗಿಲ್ಲ ಸರ್, ಏನಕ್ಕೆ ಇದೆ ಅಂತ್ಕೊ.
ಇದು ಇರ್ತವೆ.
ಹಾಂ
ಒಳಗೆ ಹಸಿದ್ರಲ್ಲ,
ಹಾಂ ಹಾಂ
ಒಳಗೆ ಹಸಿದ್ರಲ್ಲ, ಹೋಯ್ತು ಅದು, ಹೋಯ್ತು
ಫುಲ್ ಹೋಗ್ಬಿಟ್ಟದ, ಬರ್ನ್ ಆಗ್ಬಿಡ್ತಾ ಅಷ್ಟೇನಾ?
ಹಾಂ
ಹೋಯ್ತು ಅದು, ಹೋಯ್ತು ಬಿಡಿ, ಸುಟ್ಟೋಯ್ತು.
ಹಾಂ, ಬೆಂಕಿ ಎತ್ಕೊಳತ್ತೆ ತಿರ್ಗಾ, ಅದು ತಿರ್ಗಾ ಬಿಸಿ ಆಗುತ್ತೆ ಅದು.
ಹತ್ಕೊಂಡ್ಬಿಡ್ತಲ್ಲ
ಅದು ಇದು ಹೋಯ್ತು ಅದು. ಅದು
ನೋಡಿ. ತಿಂದು ನೋಡಿ 1,500 ರೂಪಾಯಿ ಹೋಯ್ತು.
ಹಾಂ,
ಚಿಪ್ಪೆಲ್ಲ ಹಾಕೋಬೋದಾಗಿತ್ತು ಸರ್ ಅದ್ರಲ್ಲ.
ಇಲ್ಲ ಇಲ್ಲ, ಹಾಂ, ಆಫ್ ಆಗೇ ಇತ್ತು.
ಇದು ಬರೀ ಬ್ಯಾಟ್ರಿಗೆ ಏನು?
ಅಯ್ಯೋ ಇಲ್ಲ ಇಲ್ಲ, ಆಫ್ ಆಗೇ ಇತ್ತು ಅದು.
ಹಾಂ
ಆದರೂ ಅಂಟ್ಕೊಂಡಿದೆ. ಏನು ಅಂಟ್ಕೊಂತ ಗೊತ್ತಾಗ್ತಿಲ್ಲ ನೋಡಿ ಸ್ವಿಚ್.
ಹೇಳ್ದ ನನಗೆ ಆ ಸ್ಮೆಲ್ ಬಂತು ಅಂದಲೆ ನನಗೇನಪ್ಪ ಈ ಥರ.
ಹಾಂ,
ನಾ ಅದೇ ಅಲ್ಲಿದ್ದಾನೆ ತಾನೇ ಸ್ಮೆಲ್ ಬಂದಿದ್ದು ಇಲ್ಲಿದ್ದ.
ಹೌದಾ? ಏನು ಕಟ್ಕೊಂತ ಗೊತ್ತಿಲ್ಲ ಇದು.
ಇದು ವಿಚಾರಗಳು ಹಿಂಗೆ ಈ ಜಾಗದಲ್ಲಿ.
ಹಾಂ, ಓ ಏನಪ್ಪ ಏನಪ್ಪ ತಪ್ಪು ಮಾಡಿದೆ ದೇವರು?
ತಪ್ಪು ಅನ್ನೋದಲ್ಲ,
ಹಾಂ
ಕಣ್ಣಿಗೆ ಕಾಣಲ್ಲ ಅದು,
ಇರೋದು ಹಂಗೆ, ಎಚ್ಚರಿಕೆ ಇರಲಿ ಅಂತ
ಹಾಂ
ಎಚ್ಚರಿಕೆ ಇರ್ಲಿ ಅಂತ ನೋಡಿ
ಅಲ್ವಾ?
ಹಾಂ
ಅದು ಅನುಭವಗಳನ್ನ ಬೇಕಾದಷ್ಟು ಆಗ್ಬಿಟ್ಟಿದೆ ಇಲ್ಲಿ.
ಸರ್.
ಹಾಂ ಹಾಂ
ಇನ್ನೊಂದು
ಹ್ಞೂ
ಹಾಂ.
ಚಿಕ್ಕದ್ರಲ್ಲಿ ದೊಡ್ಡದೇನ ಆಗೋ ಮೂಮೆಂಟ್ ಅಲ್ಲಿ ಚಿಕ್ಕದ್ರಲ್ಲಿ ತೋರಿಸ್ಬಿಡುತ್ತೆ, ಏನ್ ಮಾಡಕ್ಕಾಗಲ್ಲ.
ಹ್ಞೂ
ಓ, ಏನೋ ನಾನು ಚಪ್ಪಲಿ ಹಾಕೊಂಬಂದಿದ್ದೆ, ತಪ್ಪಾಯ್ತಾ ಇಲ್ಲಿ ಗಂಟ?
ಅರ್ಥ ಆಯ್ತಾ? ಚಪ್ಪಲಿ ಒಳಗಡೆ ಹಾಕೊಂಡ್ ಬಂದಿದ್ರಾ?
ಇರಲಿ ಇರಲಿ, ಒಳಕ್ಕೆಲ್ಲ ಹೊರಗಡೆ ಬಿಟ್ಟಿರು.
ಒಳಗಡೆ ಹಾಕೊಂಬಂದಿಲ್ಲ, ಹೊರಗಡೆ ಬಿಟ್ಟಿದ್ದೆ.
ಒಳಗಡೆ ಬಿಟ್ಟಿದ್ರಾ?
ಹ್ಞೂ
ಹಾಂ, ಅದಕ್ಕೆ ಏನಾಯ್ತಾ?
ಹ್ಞೂ ಇರಲಿ, ಹಾಕೊಳ್ಳಿ, ಇದು ವೇಸ್ಟ್ ಅಲ್ಲ.
ಏನೋ ಏನೋ ಒಂದು ಅನುಭವ ಅಷ್ಟೇ ಅಷ್ಟೇ.
ಇಲ್ಲ, ಅನುಭವ ತಿಳ್ಕೊಂಬಿಡಿ ಅಷ್ಟೇ ನೀವು.
ಹ್ಞೂ
ಹಾಂ,
ದೊಡ್ಡದು ಏನಾಗೋ ಮೂಮೆಂಟ್ ಇತ್ತು ಚಿಕ್ಕದ್ರಲ್ಲಿ ಈ ತರ ತೋರಿಸಿದ್ ತಿಳ್ಕೊಂಬಿಡಿ ಅಷ್ಟೇ ನೀವು. ಅಮಾವಾಸ್ಯೆ ಇವತ್ತು, ಅಮಾವಾಸ್ಯೆ ಇವತ್ತು ಅಮಾವಾಸ್ಯೆ.
ಅಮಾವಾಸ್ಯೆ. ಓ ಓ
ಆದರೂ ಒಂದು 5 ನಿಮಿಷಕ್ಕೆ ಹೊಗೆ ಹಂಗೆ ಬಂದ್ಬಿಡ್ತು.
ಅದ್ರಲ್ಲಿ ಇದನ್ನ ಕಳ್ಕೊಳ್ಳಿ ಅಂತೇಳಿ ಏನೋ ಸೂಚನೆ ಕೊಟ್ಟಿದ್ದೇನಪ್ಪ.
ಹಾಂ, ಈಗ ಇದು ಹೋಗಿದೆ.
ಅರಿವು ಅನ್ನೋದು ಹೆಂಗೆ ಗೊತ್ತಾಗೋದು ಮನುಷ್ಯನಿಗೆ?
ಏನೋ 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 ಒಂದು ದೇಶಕ್ಕೆ ಹೇಳೋನೆ.
ಏನೋ ತಿಳ್ಕೊಬೇಕಂದ್ರ ನೋಡಿ ಈ ತರ ಆದ್ಮೇಲೆ ಗೊತ್ತಾಗೋದು ಮಾತು ಹೇಳ್ತಿರೋದು.
ಹಾಂ ಹಾಂ ಹಾಂ, ಹೌದು.
ತಿಳ್ಕೊಬೇಕಂದ್ರ ಹೌದಾ? ಸುಮ್ ಸುಮ್ನೆ ಯಾರು ತಿಳ್ಕೊಳಕ್ ಆಗಲ್ಲ ಸರ್, ಹೌದಾ? ಇವಾಗ ಈ ತರ ಈ ತರ ಆಯ್ತಲ್ಲ ಅನ್ನೋದು
ಹಾಂ
ಈಗ ಸಡನ್ ಆಗಿ ಅದು ಹತ್ತಕ್ಕೆ ಕಾರಣ ಬಿಸಿ ಬಂದಿದ್ರೆ ಏನೋ 1 ಅವರು 2 ಅವರು ಸಾಯಂಕಾಲ ಗಂಟ
ಹಾಂ ಹಾಂ,
ಏನ ಆಗ್ಬೇಕಾಯ್ತು ಆಗ್ಬಿಟ್ಟೈತೆ.
ಚಾರ್ಜ್ ಹಾಕಿದ್ರೆ ಹತ್ಕತ್ ಅನ್ಬೋದು.
ಹೊತ್ಕೊಂಡಿತ್ತು ಎಲ್ಲ, ಇರೋ ಬರೋ ಬ್ಯಾಗೆಲ್ಲ ಹೋದ್ರು ಒಂಥರ ಆಗೋಯ್ತು.
ನಾನು ಏನಾಗೋದು ಗೊತ್ತಾ, ಕ್ಯಾಮ್ರಾ ಒಳಗಿದೆ, ಕ್ಯಾಮ್ರಾನ ಒಳಗಡೆ ಏನಾರು ಇದಾಗೋಯ್ತಾನೋ ಅಂತ ಅನ್ಕೊಂಡೆ.
ಬ್ಯಾಗ ಬೆಂಕಿ ಬಂದಂಗೆ ಹತ್ಕೊಂಡ್ಬಿಡ್ತು. ಹ್ಞೂ, ಅಯ್ಯೋ ಎಲ್ಲ ಹತ್ಕೊಂಡ್ಬಿಡ್ತಲ್ಲ ಬೆಂಕಿ.
ಹ್ಞೂ
ಎಲ್ಲ ಬೆಂಕಿ ಹತ್ಕೊಂಡ್ಬಿಡ್ತದ.
ಬೆಂಕಿ ಮೂ ಅಂತ ಹೊಗೆ ಬಂದ್ಬಿಡ್ತು ಬ್ಯಾಗೆಲ್ಲ
ಪುಸ್ ಒಳಗಡೆ ಉರಿದೋಯ್ತು
ನಾನೇ ಅನ್ಕೊಂಡು ಮೊಬೈಲ್ ಐತೆ ಅಂತ
ಉರ್ದೋಯ್ತು, ಸುರ್ಸುರ್ ಬತ್ತಿ ಥರ.
ಈ ಸೂರ್ ಸೂರ್ ಬತ್ತಿ ಊರ ಹಂಗೆ.
ಅನ್ಕೊಂಡೆ ಒಳಗಡೆ, ಮೊಬೈಲ್ ಐತೆ ಅಂತ ಅನ್ಕೊಂಡೆ ಒಳಗಡೆ.
ಹಾಂ
ಇವರು ಎಣ್ಣೆ ಸ್ಮೆಲ್ಲು ಅಂದಲೇ ಒಳಗದು ಇದಾಗಿದೆ.
ಹಾಂ ಹಾಂ, ಏನೋ ಎಣ್ಣೆ ಸ್ಮೆಲ್ಲು. ನಾನು ಬ್ಯಾಗ್ ಮುಟ್ಕೊಂಡು ನೋಡ್ಕೊಂತ ಇದ್ದೀನಿ.
ಹಾ, ಎಣ್ಣೆ ಸ್ಮೆಲ್ ಇಲ್ಲಿ ಬಂದಾಗ ಆಗಿದ್ದು ಇಲ್ಲಿ
ಹ್ಞೂ
ಆಮೇಲೆ ನೀವು ವಾಶ್ ನೋಡಿದಾಗ ಗೊತ್ತಾಯ್ತು ಬ್ಯಾಗ್ ಒಳಗಡೆ.
ಹ್ಞೂ, ಅದು ಹೊಗೆ ಬಂತಲ್ಲ, ಹೊಗೆ ಏನಿದು?
ಹ್ಞೂ ಹ್ಞೂ.
ನಾನು ಹಿಂಗೆ ನೋಡ್ತಾ ಇದ್ದೀನಿ ಪದೇ ಪದೇ, ನನ್ನ ಬ್ಯಾಗಿಂದ ಏನೋ ಸ್ಮೆಲ್ ಬರ್ತಾಯ್ತಲ್ಲ.
ನೋಡಿ ಎಷ್ಟು ಸ್ಮೆಲ್ ಬರ್ತದೆ ನೋಡೋದು ಏನಾದ್ರೂ ಅದು.